ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೇ, ನಿನ್ನನ್ನು ಪ್ರೀತಿಸುವವರು ನಿನ್ನ ಕುಟುಂಬದವರು, ನಿನ್ನ ಸ್ನೇಹಿತರು. ನಿನ್ನ ಮೇಲೆ ತೋರಿಸುವ ಪ್ರೀತಿ ನಿನಗೆ ಅರ್ಥವಾಗಲಿ. ಅವರ ಪ್ರೀತಿಯನ್ನು ಗೌರವಿಸು. ನಿನ್ನ ತಪ್ಪುಗಳನ್ನು ನಿನಗೆ ತೋರಿಸುವವರು ನಿನ್ನ ಹಿತಕ್ಕಾಗಿಯೇ ನಿನ್ನ ಪಾಲಿಗೆ ಗುರುಗಳಾಗಿ ಬಂದಿರುವ ವ್ಯಕ್ತಿಗಳೆಂದು ನಿನಗೆ ಅರ್ಥವಾಗಲಿ. ಗುರುವಿನ ಅನುಗ್ರಹವಿರುವವರಿಗೆ ಮಾತ್ರವೇ ಜೀವನದಲ್ಲಿ ಹಲವಾರು ಗುರುಗಳ ಮಾರ್ಗದರ್ಶನವಿರುತ್ತದೆ. ನಿನ್ನ ಮುಂದೆ ನಿಂತಿರುವ ವ್ಯಕ್ತಿಯಲ್ಲಿ ನನ್ನನ್ನು ನೋಡಲು ಪ್ರಯತ್ನಿಸು. ನನ್ನ ಮಗುವೇ, ನಿನ್ನ ಹಾಗೆಯೇ ನಿನ್ನ ಈ ಸಾಯಿಯಪ್ಪ. ನಿನಗಾಗುವ ನೋವು, ಕಷ್ಟ, ನೀನು ಅನುಭವಿಸುವ ಸಂತೋಷ, ನೆಮ್ಮದಿ, ನಿನ್ನ ಸುಖ ದುಃಖಗಳೆಲ್ಲವನ್ನೂ ನಾನು ಅರಿವೆನು. ನಿನ್ನಲ್ಲಿಯೇ ನಾನು ಒಂದಾಗಿರುವೆನು. ನಿನ್ನನ್ನು ಅರ್ಥ ಮಾಡಿಕೊಳ್ಳಲು ನಾನಿದ್ದೇನೆ. ನಿನಗೋಸ್ಕರವೇ ನಿನ್ನ ಹತ್ತಿರವೇ ಇದ್ದೇನೆ. ಬೇರೆಯವರು ಮಾಡಿದ ಕಾರ್ಯವನ್ನು ಹಿಂದಿರುಗಿ ನೋಡದೆ ನೀನು ಸೃಷ್ಟಿಸಬಹುದಾದ ಪ್ರಪಂಚವನ್ನು ಮಾತ್ರವೇ ನೋಡು. ನಿನ್ನ ಕಾರ್ಯಗಳನ್ನು ಸಂಪೂರ್ಣಗೊಳಿಸುತ್ತೇನೆ. ನಿನಗೆ ನೆಮ್ಮದಿಯನ್ನು ನೀಡುತ್ತೇನೆ. ನಿನಗೆ ಸೇರಬೇಕಾದುದು, ನಿನಗೆಂದಿರುವುದು ನಿನ್ನದಾಗಿಯೇ ಇರುತ್ತದೆ. ಚಿಂತಿಸಬೇಡ. ನಿನ್ನ ಜೀವನ ನಿನ್ನ ಮಿತ್ರ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.